Governor ಗೆ ಮೇಲಿಂದ ಮೇಲೆ ಕಾಂಗ್ರೆಸ್ ಮನವಿ ಸಲ್ಲಿಸ್ತಾ ಇದೆ. ನೀವು ಬೇರೆ ಬೇರೆಯವರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತೀರಿ, ಯಡಿಯೂರಪ್ಪ ವಿರುದ್ಧ ಲಂಚದ ಆರೋಪ ಇದೆ, ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ. ಒಂದು ಕಂಪನಿಯಿಂದ ಹನ್ನೆರಡೂವರೆ ಕೋಟಿ ಲಂಚ ಪಡೆದಂತ ಆರೋಪ, ದೊಡ್ಡ ಕಥೆ ಅದು. ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿಯಿಂದ ಹಣ ಪಡೆದ್ರು ಅನ್ನುವಂಥ ಆರೋಪ. ಟಿ ಜೆ ಅಬ್ರಾಹಂ ಇದಕ್ಕೆ ಸಂಬಂಧಪಟ್ಟಂಗೆ ದೂರನ್ನು ಕೊಟ್ಟಿದ್ರು. ಆವಾಗ ಎ ಸಿ ಬಿ ಯಾವುದೇ ಎಫ್ ಐ ಆರ್ ದಾಖಲಿಸಿರಲಿಲ್ಲ, ಹೀಗಾಗಿ ರಾಜ್ಯಪಾಲರ ಮೊರೆ ಹೋಗಿದ್ರು. ಅದಕ್ಕೆ ನೀವು ಅನುಮತಿ ಕೊಡಿ. ಟಿ ಜೆ ಅಬ್ರಾಹಂ ಈಗ ಸಿದ್ದರಾಮಯ್ಯವ್ರ ವಿರುದ್ಧ ಒಂದೇನಾದರೂ ಒಂದು ಕೇಸ್ ಕೊಡ್ತಾರೆ ಅನ್ನೋದಾದರೆ ನೀವು ಅದಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತೀರಲ್ಲ. ಅದೇ ರೀತಿ ಯಡಿಯೂರಪ್ಪನವ್ರ ವಿರುದ್ಧ ಕೇಸ್ ಇದೆಯಲ್ಲ, ಎರಡು ಸಾವಿರದ ಹದಿನೇಳರಲ್ಲಿ ಮನೆ ನಿರ್ಮಾಣಕ್ಕೆ ಟೆಂಡರ್ ಕರೆದಂಥ ಪ್ರಕರಣ ಇದು. ಬಿ ಡಿ ಎ ಟೆಂಡರ್ ಕರೆಯುತ್ತೆ. ಆವಾಗ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ ಮತ್ತು ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪನಿ ಇದರಲ್ಲಿ ಭಾಗಿಯಾಗ್ತವೆ. ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ BS Yediyurappa ಮುಖ್ಯಮಂತ್ರಿಯಾಗಿ ಬರ್ತಾರೆ. ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ ಕಂಪನಿಯವ್ರನ್ನ ಕರೆದು ಅವ್ರು ಲಂಚ ಕೇಳಿದ್ರು ಅನ್ನುವಂಥ ಆರೋಪ. ಇದಕ್ಕೆ ಸಂಬಂಧಪಟ್ಟಂಗೆ ಟಿ ಜೆ ಅಬ್ರಾಹಂ ದೂರನ್ನು ಕೊಟ್ಟಿದ್ರು. ಹನ್ನೆರಡು ಕೋಟಿ ಲಂಚ ಕೇಳಿದ್ರು, ಲಂಚ ಪಡೆದಿದ್ರು ಅನ್ನುವಂಥ ಆರೋಪ. ಎಸ್, ಇದಕ್ಕೆ ಸಂಬಂಧಪಟ್ಟಂಗೆ ಬನ್ನಿ ಎಚ್ ಕೆ ಪಾಟೀಲ್ ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
BS Yediyurappa ಮಾಜಿ ಮುಖ್ಯಮಂತ್ರಿಗಳು ಇವರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕುರಿತು ಪುನರ್ ಪರಿಶೀಲಿಸಿ ಸೆಕ್ಷನ್ ಹದಿನೇಳು ಎ ರನ್ವಯ ತನಿಖೆಗೆ ಪೂರ್ವಾನುಮತಿ ನೀಡಬೇಕೆಂದು ಮಾನ್ಯ ರಾಜ್ಯಪಾಲರಿಗೆ ಶಿಫಾರಸು ಮಾಡಲು ಸಚಿವ ಸಂಪುಟವು ನಿರ್ಧರಿಸಿದೆ. ಬಿ.
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಬಹಳ ಗಮನಿಸಬೇಕಾದಂಥ ಸಂಗತಿ, ರಾಜಕಾರಣ ಅಂದರೆ ಹಂಗೇನೆ. ಈಗ ನೋಡಿ, ಈಗ ಒಂದು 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 ಲೆಕ್ಕದಲ್ಲಿ ಒಂದು ಒಳ ಒಪ್ಪಂದಗಳು, ಅದು ಜಗತ್ತಿಗೆ ಗೊತ್ತಿರುವಂಥ ಒಳ ಒಪ್ಪಂದಗಳಿರ್ತವೆ. ಯಾವ ರೀತಿ ಅಂತಂದರೆ, ನಿಮ್ಮ ಸರ್ಕಾರ ಬಂದಾಗ ನಮ್ಮ ಸರ್ಕಾರದ ಬಗ್ಗೆ ಮಾತಾಡಬೇಡಿ, ನಮ್ಮ ಸರ್ಕಾರ ಬಂದಾಗ ನಿಮ್ಮ ಸರ್ಕಾರದ ಬಗ್ಗೆ ಮಾತಾಡಲ್ಲ. ಬಹುಶಃ ಏನು ಅಂದರೆ, ಇದೇ ಮನೋಭಾವನೆಯನ್ನು ಹಿಂದೆ ದಶಕಗಳಿಂದ ಏನಾದರೂ ಈ ಪಕ್ಷಗಳು ತೋರಿಸ್ಬಿಟ್ಟಿದ್ರೆ ಒಂದಿಷ್ಟು ಈ ಭ್ರಷ್ಟಾಚಾರದ ನಿರ್ಮೂಲನೆ ಅನ್ನುವಂಥ ಮಾತನಾಡ್ತೀವಲ್ಲ ನಾವು, ಅದಕ್ಕೇನಾದರೂ ಒಂದು ಅರ್ಥ ಸಿಗ್ತಿತ್ತೇನೋ. ಈಗ ನೋಡಿ, ಯಾವಾಗ ಯಾರು ಬುಡಕ್ಕೆ ಬರುತ್ತಲ್ಲ, ಬುಡಕ್ಕೆ ಬಂದಾದ ಮೇಲೆ ಸಂಬಂಧಪಟ್ಟಂಥ ನಾಯಕರು ಎಚ್ಚೆತ್ಕೊಂಡ್ಬಿಡ್ತಾರೆ. ಅವ್ರದ್ದು ಇವ್ರು ಕೆದಕೋದು, ಇವ್ರದನ್ನ ಅವ್ರು ಕೆದಕೋದು. ಈಗ ಅದೇ ವಿಷಯ. ಈಗ ಹಿಂದೆ ಟಿ ಜೆ ಅಬ್ರಾಹಂ ಕೊಟ್ಟಂಥ ಕೇಸ್ ಇದೆಯಲ್ಲ, ಯಡಿಯೂರಪ್ಪ ಲಂಚ ಕೇಳಿದ್ರು, ಲಂಚ ಪಡೆದ್ರು, ಹನ್ನೆರಡೂವರೆ ಕೋಟಿ ಲಂಚ ಪಡೆದ್ರು ಅನ್ನುವಂಥದ್ದು. ಅದಕ್ಕೀಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕಾಂಗ್ರೆಸ್ ಮತ್ತೊಮ್ಮೆ ಮನವಿ ಮಾಡಿರುವಂಥದ್ದು. ಏನು ನಡೀತಾ ಇದೆ ಪ್ರಸನ್ನ?
ರಂಗನಾಥ, ಇದೇ ಟಿ ಜೆ ಅಬ್ರಾಮ್ ಅವರು ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಾಗ ಟಿ ಜೆ ಅಬ್ರಾಮ್ ಅವರ ಇತಿಹಾಸ ಸರಿಯಿಲ್ಲ, ಅವರೊಬ್ಬ ಬ್ಲ್ಯಾಕ್ ಮೇಲರ್ ಅನ್ನುವಂತ ಮಾತನ್ನ ಕಾಂಗ್ರೆಸ್ ಹೇಳಿತ್ತು. ಆದ್ರೆ ಈಗ ಅದೇ ಟಿ ಜೆ ಅಬ್ರಾಮ್ ಅವರ ದೂರಿನ ಆಧಾರದ ಮೇಲೆ ಯಡಿಯೂರಪ್ಪ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಮತ್ತೆ ಶಿಫಾರಸು ಮಾಡಬೇಕು ಅಂತೇಳಿ ಇದೀಗ ಸಚಿವ ಸಂಪುಟ ರಾಜ್ಯಪಾಲರಿಗೆ ಮನವಿಯನ್ನ ಮಾಡ್ತಾ ಇದೆ. ರಾಜ್ಯಪಾಲರಿಗೆ ಮನವಿ ಪತ್ರದಲ್ಲಿ ಸಂಪೂರ್ಣವಾಗಿ ಉಲ್ಲೇಖ ಮಾಡಿರುವಂತದ್ದು ಯಡಿಯೂರಪ್ಪ ಅವರ ವಿರುದ್ಧ ಭ್ರಷ್ಟಾಚಾರದ ಆರೋಪವಿದೆ ಮತ್ತು ಅವರ ಕುಟುಂಬಸ್ಥರು ಹನ್ನೆರಡು ಕೋಟಿ ಹಣದ ರೂಪದಲ್ಲಿ, ನಗದು ರೂಪದಲ್ಲಿ ಲಂಚವನ್ನ ಸ್ವೀಕಾರ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಟಿ ಜೆ ಅಬ್ರಾಹಂ ಅವರು ದೂರನ್ನ ಕೊಟ್ಟಿದ್ರು. ಆ ದೂರಿನ ಆಧಾರದ ಮೇಲೆ ಅವತ್ತು ರಾಜ್ಯಪಾಲರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾಸಿಕ್ಯೂಷನ್ ನ ಅನುಮತಿಯನ್ನ ತಿರಸ್ಕಾರವನ್ನ ಮಾಡಿದ್ರು. ಅಂದ್ರೆ ಯಾವುದೇ ಕಾರಣಕ್ಕೂ ಇದನ್ನ ಕೊಡೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಹೇಳಿ ಟಿ ಜೆ ಅಬ್ರಾಹಂ ಅವರ ದೂರನ್ನ ರಿಜೆಕ್ಟ್ ಮಾಡಿದ್ರು. ಅದೇ ದೂರನ್ನ ಇದೀಗ ಮತ್ತೆ ಇಟ್ಕೊಂಡಿರುವಂತಹ ಕ್ಯಾಬಿನೆಟ್ ಆ ದೂರುಗಳ ಆಧಾರದ ಮೇಲೆ ಮತ್ತು ಅದರಲ್ಲಿ ಇರುವಂತಹ ಆರೋಪಗಳ ಆಧಾರದ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬೇಕಂತ ಅನಿವಾರ್ಯ ಪರಿಸ್ಥಿತಿ ಇದೆ. ಯಡಿಯೂರಪ್ಪನವರ ಮೇಲೆ ಕೇಳಿ ಬಂದಿರುವಂತಹ ಆರೋಪಗಳ ತನಿಖೆಯನ್ನ ನಡೆಸುವಂತದ್ದು ಅತ್ಯಂತ ಅಗತ್ಯತೆ ಇದೆ. ಈ ಕಾರಣಕ್ಕೋಸ್ಕರ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಮತ್ತೆ ಶಿಫಾರಸನ್ನ ಮಾಡಿದ್ದಾರೆ. ಕ್ಯಾಬಿನೆಟ್ನ ಮೂಲಕ ರಾಜ್ಯಪಾಲರಿಗೆ ಇದೀಗ ಮನವಿ ರೂಪದಲ್ಲಿ ಈ ಒಂದು ಪತ್ರವನ್ನು ಕೂಡ ರವಾನೆಯನ್ನ ಮಾಡಲಾಗಿದೆ. ಯಡಿಯೂರಪ್ಪನವರ ಮೇಲೆ ಅವತ್ತು ಕೇಳಿ ಬಂದಿದ್ದ ಆರೋಪ, ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿಯಿಂದ ಬಿಡಿಎಯ ನಿವಾಸಗಳನ್ನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿಗೆ ಟೆಂಡರ್ ಅನ್ನ ನೀಡಲಾಗಿತ್ತು. ಟೆಂಡರ್ ಅನ್ನ ನೀಡುವಂತಹ ಸಂದರ್ಭದಲ್ಲಿ ಸುಮಾರು ಹನ್ನೆರಡೂವರೆ ಕೋಟಿ ಲಂಚದ ರೂಪದಲ್ಲಿ ಕನ್ಸ್ಟ್ರಕ್ಷನ್ ಕಂಪನಿಯಿಂದ ಯಡಿಯೂರಪ್ಪ ಅವರು ಮತ್ತು ವಿಜೇಂದ್ರ ಅವರು ಕ್ಯಾಶ್ ರೂಪದಲ್ಲಿ ಹಣವನ್ನ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಟಿ ಜೆ ಅಬ್ರಾಹಂ ಮಾಡ್ತಾ ಇದ್ದಂತ ಆರೋಪ. ಆ ಆರೋಪದ ಬಗ್ಗೆ ರಾಜ್ಯಪಾಲರು ಈಗಾಗಲೇ ಆ ದೂರನ್ನ ತಿರಸ್ಕಾರವನ್ನ ಮಾಡಿದ್ರು. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದ್ರೆ ಅದೇ ದೂರನ್ನ ಇಟ್ಕೊಂಡು ಇದೀಗ ಕ್ಯಾಬಿನೆಟ್ನ ನಿರ್ಣಯವನ್ನ ಮತ್ತೊಂದು ಸಾರಿ ಮಾಡಿರುವಂತದ್ದು ರಾಜ್ಯಪಾಲರಿಗೆ ಮತ್ತೊಂದು ಪ್ರಾಸಿಕ್ಯೂಷನ್ ಶಿಫಾರಸು ಮಾಡೋದಕ್ಕೆ ಕ್ಯಾಬಿನೆಟ್ ತೀರ್ಮಾನ ಮಾಡಿದೆ. ಒಂದು ರೀತಿಯಲ್ಲಿ ಇದು ರಾಜಕಾರಣದ ಏಟು ಎದುರೇಟು ಅನ್ನುವಂತ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಮೂಡಾ ಪ್ರಕರಣ ಯಾವಾಗ ಮುನ್ನೆಲೆಗೆ ಬಂದು ಇದೀಗ ಇಡೀ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡ್ತಾ ಇದೆಯಾ, ಯಡಿಯೂರಪ್ಪನವರ ವಿಚಾರವನ್ನು ಕೂಡ ಪದೇ ಪದೇ ಕೆದಕುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಅದರಲ್ಲಿ ಇನ್ನೊಂದು ಭಾಗ ಅಂತೇಳಿ ಇದನ್ನ ಪರಿಗಣಿಸಬಹುದಾಗುತ್ತೆ ರಂಗನಾಥ.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.